ನಮಸ್ಕಾರ. ಮುರುಗೋಡ್ ಹಾಗೂ ಸುತ್ತಮುತ್ತಲಿನ ನಾಗರಿಕರಿಗೆ ತಿಳಿಸುವುದೇನೆಂದರೆ, ನಾಳೆ ದಿನಾಂಕ ಎಂಟರಂದು ಮುರುಗೋಡ್ ಬಗ್ಗೆ ಸರ್ಕಾರದಿಂದ ಮಾಡುತ್ತಿರುವ ನಿರ್ಲಕ್ಷ್ಯತನದ ವಿರೋಧಿ ಸರ್ಕಾರದ ನಡೆಯನ್ನು ಖಂಡಿಸಿ ನಾವು ಅನಿರ್ದಿಷ್ಟಾವಧಿ ಧರಣಿ ಕೊಂಡಲು ನಿರ್ಧರಿಸಿದ್ದು, ಆದ ಕಾರಣ ಮುರುಗೋಡ್ ಹಾಗೂ ಸುತ್ತಮುತ್ತಲಿನ ಜನತೆ ಹಾಗೂ ಮುರುಗೋಡಿನ ಎಲ್ಲ ಸಂಘಟನೆಗಳಾದ ರಕ್ಷಣಾ ವೇದಿಕೆ, ನವನಿರ್ಮಾಣ ಪಡೆ, ಕಿತ್ತೂರು ಕರ್ನಾಟಕ ಸೇನೆ, ಮಾಜಿ ಸೈನಿಕರ ಸಂಘಟನೆ, ಚಾಲಕ ಮಾಲಕರ ಸಂಘಟನೆ ಹಾಗೂ ಎಲ್ಲ ಮಾಧ್ಯಮ ಸ್ನೇಹಿತರು, ಮಿತ್ರರು ಹಾಗೂ ಮುರುಗೋಡು ಸುತ್ತಮುತ್ತಲಿನ ಎಲ್ಲ ಹಿರಿಯ ನಾಗರಿಕರು ಕೂಡ ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ಪಾಲ್ಗೊಂಡು ಈ ಒಂದು ಧರಣಿ ಸತ್ಯಾಗ್ರಹವನ್ನು ಯಶಸ್ವಿಗೊಳಿಸೋಣ. ನಾಳೆ ಮುಂಜಾನೆ ಸರಿಯಾಗಿ ಎಂಟು ಗಂಟೆಗೆ ಶ್ರೀ ಮಹಾಂತಜ್ಜನ ಮಠದಿಂದ ರ್ಯಾಲಿ, ಪ್ರತಿಭಟನಾ ರ್ಯಾಲಿ ಮುಖಾಂತರ ಬಸ್ ಸ್ಟ್ಯಾಂಡ್ ಹತ್ತಿರ ಚೆನ್ನಮ್ಮ ಸರ್ಕಲ್ನಲ್ಲಿ ನಾವು ಧರಣಿ ನಿರ ನಿರತವಾಗಿ ನಾವು ಕೊಡುವುದಿದೆ. ಸನ್ನಿಧಿಯಲ್ಲಿ ನಾವು ನಮ್ಮ ಬೇಡಿಕೆಯನ್ನು ಅಲ್ಲಿ ನಮ್ಮ ಮಾನ್ಯ ಎಮ್ ಎಲ್ ಎ ಅವರು ಬಂದು ಸ್ವೀಕರಿಸಿ ಅದನ್ನು ನಾ ಬರುವ ಅಧಿವೇಶನದಲ್ಲಿ ನಮ್ಮ ಏನು ಬೇಡಿಕೆ ಇದಾವೋ ಅವೆಲ್ಲ ನಿರ್ಣಯ ಆಗುವವರೆಗೂ ನಾವು ಅನಿರ್ದಿಷ್ಟವಾದ ಧರಣಿಯಲ್ಲಿ ಕೂಡ್ತೇವೆ. ಆ ನಿರ್ಣಯ ಆಗುವವರೆಗೂ ನಾವು ಉಪವಾಸ ಸತ್ಯಾಗ್ರಹ ಕೊಡೋಕ್ಕೂ ನಾವು ಗಟ್ಟಿಗೇವಿ. ಈಗ ಎಲ್ಲ ಬೇಡಿಕೆಗಳು ಮಾನ್ಯ ಶಾಸಕರು ಆದಷ್ಟು ಬೇಗ ಗಂಭೀರವಾಗಿ ಪರಿಗಣಿಸಿ ನಮ್ಮ ಭಾಗಕ್ಕೆ ನ್ಯಾಯ ದೊರಕಿಸಿಕೊಡಬೇಕು. ಇಲ್ಲವಾದರೆ ಮುಂದಿನ ಉಗ್ರ ಹೋರಾಟಕ್ಕೆ ತಾವೇ ನೇರ ಅವರು ಹೊಣೆಯಾಗುತ್ತಾರೆ ಅಂತ ಹೇಳಿ ತಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತೇನೆ.